ನಮಸ್ಕಾರ ಸ್ನೇಹಿತರೆ, ಇತ್ತೀಚೆಗೆ Chakravarthy Sulibele ಒಂದು ವೇದಿಕೆಯಲ್ಲಿ ಭಾಷಣ ಮಾಡ್ತಾ, ನಮ್ಮ ಹುಡುಗರು ಎಲ್ಲಿ ತನಕ ನಮಗೆ ಮದುವೆ ಆಗೋದಕ್ಕೆ ಹುಡುಗಿಯರು ಸಿಗ್ತಾ ಇಲ್ಲ ನಮ್ಮ ಸಮುದಾಯದಲ್ಲಿ ಅಂತ ಕೊರಗ್ತೀರಾ, ಒಂದಷ್ಟು ಪಕ್ಕದ ಸಮುದಾಯವನ್ನು ನೋಡಿ ಅಲ್ಲೂ ಹುಡುಗಿಯರಿದ್ದಾರೆ ಅನ್ನುವಂತಹ ಮಾತನ್ನು ಹೇಳ್ತಾನೆ. ಅಂದರೆ ಅದರ ಅರ್ಥ ಏನು? ಅದರ ಅರ್ಥ ಏನು? ನಿನ್ನ ಸಮುದಾಯದಲ್ಲಿ ಹುಡುಗಿಯರು ಸಿಕ್ಕಿಲ್ಲ ಅಂದರೆ ನೀನು ಪಕ್ಕದ ಸಮುದಾಯವನ್ನು ನೋಡಿ ಆ ಸಮುದಾಯದಲ್ಲಿರುವಂತಹ ಹುಡುಗಿಯರನ್ನು ಮದುವೆಯಾಗಿ ಅನ್ನುವಂಥ ಅರ್ಥ. ಅಂದರೆ ನಿನ್ನ ಜಾತಿಯಲ್ಲಿ ಹುಡುಗಿಯರು ಸಿಕ್ಕಿಲ್ಲ ಅಂದರೆ ನೀನು ಇನ್ನೊಂದು ಜಾತಿಯ ಹುಡುಗಿಯನ್ನು ನೋಡು, ಆ ಜಾತಿಯಲ್ಲಿ ಹುಡುಗಿಯರಿದ್ದಾರೆ ಅವ್ರನ್ನ ಮದುವೆ ಆಗು ಅಂತ. ಪಾಪ ಚಪ್ಪಾಳೆಗೋಸ್ಕರ ಭಾಷಣ ಮಾಡೋಂಥವ್ರಿಗೆ ವಾಸ್ತವದ ಅರಿವಿರೋದಿಲ್ಲ, ಆ ಜ್ಞಾನ ಇರೋದಿಲ್ಲ. ಕೇವಲ ಬಂದು ನಾನು ಭಾಷಣ ಮಾಡ್ತೇನೆ, ಚಪ್ಪಾಳೆ ಗಿಟ್ಟಿಸ್ಕೊಳ್ತೀನಿ ಅನ್ನೋಂಥದ್ದು. ಬಹುಶಃ ನಿಮಗೆ ಗೊತ್ತಿರ್ತದೆ, ಈ ಚಕ್ರವರ್ತಿ ಈ ಹಿಂದೆ ಒಂದು ಖಾಸಗಿ ಚಾನಲ್ಗಳು ನಡೆಸುವಂತಹ ಒಂದು ಹರಟೆ ಕಾರ್ಯಕ್ರಮದಲ್ಲಿ, ಹರಟೆ ಅಂದರೆ ಒಂದಷ್ಟು ಜನಗಳ ಗುಂಪು ಸೇರ್ಕೊಂಡು ಒಂದು ವಿಷಯವನ್ನು ಇಟ್ಕೊಂಡು ಅದ್ರ ಬಗ್ಗೆ ಹರಡ್ತಾ ಹೋಗೋದು, ಇವರು ಪರವಾಗಿ ಇವರು ವಿರೋಧವಾಗಿ. ಹಿಂದೆ ನಾನಾಗಲೇ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ ಕೂಡ, ಅವ್ರು ಹೌದು ಅಂತಾರೆ, ಇವರು ಇಲ್ಲ ಅಂತಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ಏನೇನೋ ಮಾತುಕತೆ ಆಗೋಗ್ತವೆ. ಅವೆಲ್ಲ ತಮಾಷೆಗಾಗಿ, ಒಂದು ತಮಾಷೆಯ ಕಾರ್ಯಕ್ರಮದಲ್ಲಿ ತಮಾಷೆಯಾಗಿ ಮಾತನಾಡುತ್ತಿದ್ದಂಥ ವ್ಯಕ್ತಿ ಇದ್ದಕ್ಕಿದ್ದ ಹಾಗೆ ಚಿಂತಕ, ವಾಗ್ಮಿ, ವಿದ್ವಾಂಸ ಅನ್ನುವಂತಹ ಪಟ್ಟವನ್ನು ಈ ಏನು ಗೋಧಿ ಮೀಡಿಯಾಗಳಂತ ಏನಂತೀವಲ್ಲ, ಈ ಖಾಸಗಿ TV ಚಾನಲ್ಗಳು ಅಂಥದ್ದೊಂದು ಬಿರುದು ಬಾವಲಿಗಳನ್ನು ಕೊಟ್ಟು ಈ ಸೂಲಿಬೆಲೆಯನ್ನು ಮಹಾ ವಿದ್ವಾಂಸನನ್ನಾಗಿ ಮಾಡಾಕ್ಬಿಟ್ರು. ಜೊತೆಗೆ ಒಂದು ಪಕ್ಷದ ವಕ್ತಾರನ ರೀತಿ ತಯಾರಾಗ್ಬಿಟ್ಟು ಪ್ರಖರ ಹಿಂದುತ್ವವಾದಿ, ಪ್ರಖರ ಹಿಂದುತ್ವವಾದಿ ಅನ್ನುವಂತಹ ಒಂದು ಭಾಷಣವನ್ನು ಎಲ್ಲ ವೇದಿಕೆಗಳಲ್ಲಿ ಹೇಳ್ತಾ ಹೋಗೋದು. ಆ ಪಕ್ಷವನ್ನು ಮತ್ತು ಒಂದು ಧರ್ಮವನ್ನು ಓಲೈಸಬೇಕು ಅಂದ್ರೆ ಏನು ಮಾಡಬೇಕು? ಎದುರಿಗಿರುವಂಥ ಪಕ್ಷ, ಎದುರಿಗಿರುವಂಥ ಧರ್ಮವನ್ನು ಮನಸ್ಸೋ ಇಚ್ಛೆ, ತನ್ನ ಮನಸ್ಸಿಗೆ ಏನು ಬರ್ತದೆ ಅದು ಸತ್ಯನೋ ಸುಳ್ಳೋ ಒಟ್ಟು ಆ ಗುಂಪಿಗೆ ಖುಷಿಪಡಿಸ್ಬೇಕು. ಆ ಮೂಲಕವಾಗಿ ತಾನು ಒಂದು ಸಮಾಜದ ಮುಂಚೂಣಿಗೆ ಬರಬೇಕು, ಆ ರೀತಿಯಾಗಿ ಒಂದು ಹೆಸರನ್ನು ಮಾಡಬೇಕು, ಆ ರೀತಿಯಾಗಿ ಜೀವನವನ್ನು ರೂಪಿಸ್ಕೋಬೇಕು ಅನ್ನುವಂತಹ ನಿಟ್ಟಲ್ಲಿ ತಯಾರಾಗಿ ನಿಂತವನೇ ಈ Chakravarthy Sulibele.
ಈಗ ಇಂಥವ್ರು ಮಾಡುವಂಥ ಭಾಷಣಗಳು ಹೇಗಿರ್ತವೆ? ಇದೇ ಥರನೇ ಇರ್ತವೆ, ಇದೇ ಥರನೇ ಇರ್ತವೆ. ಮೊದಲು ಏನು ಯುವ ಬ್ರಿಗೇಡ್ ಅಂತ ಏನೋ ಮಾಡ್ಕೊಂಡು ನಾನು ಕೆರೆಗಳನ್ನ ಸ್ವಚ್ಛ ಮಾಡ್ತೀನಿ, ಕೆರೆ ಹೂಳೆತ್ತೀವಿ, ಈ ರೀತಿಯಾಗಿ ಒಂದಷ್ಟು ಯುವಕರ ಪಡೆ ಕಟ್ಕೊಂಡು ಅಲ್ಲಲ್ಲಲ್ಲಲ್ಲಲ್ಲಲ್ಲಿ ಓಡಾಡಿ ಫೋಟೋ ವೀಡಿಯೋಗಳು ಮಾಡ್ಕೊಂಡು ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಡ್ತಾ ಹೋದ. ಹಾಗೆ ಅದಕ್ಕೆ ಯಾವುದು ಓ ಈ ರೀತಿ ಏನೋ ಮಾಡ್ತಿದಾರಂತ ಆ ಸ್ಥಳೀಯ ಯುವಕರು ಒಂದಷ್ಟು ಜೊತೆ ಸೇರ್ಕೊಳ್ತಾ ಹೋದರು. ಆ ನಂತರದಲ್ಲಿ ತನ್ನ ನಿಜವಾದ ವರಸೆಯನ್ನು ಪ್ರಾರಂಭ ಮಾಡ್ದ. ಯಾಕಂದರೆ ಫಸ್ಟ್ ಅವರನ್ನು ಮನವೊಲಿಸ್ಬೇಕು, ಒಂದಷ್ಟು ಜನ ಹತ್ರಕ್ಕೆ ಬರಂಗೆ ಮಾಡ್ಕೋಬೇಕು. ಅದಕ್ಕೆ ಈ ಥರದ್ದೊಂದು ಬ್ರಿಗೇಡ್ ಅನ್ಕಂಡೇನೋ ಹೊರಟ. ಅದಾದ ಮೇಲೆ ತಾನು ಹೇಳಿದ್ದೆಲ್ಲವೂ ಸತ್ಯ, ತಾನು ಹೇಳಿದ್ದೆಲ್ಲವೂ ಕೂಡ ಇಲ್ಲಿ ನಡೀತದೆ, ಅಥವಾ ನಾನು ಪ್ರಪಂಚದ ಎಲ್ಲ ವಿಷಯಗಳನ್ನು ತಿಳ್ಕೊಬಲ್ಲೆ, ಅದನ್ನು ನೀವು ನಂಬಿ ಅನ್ನೋಂಥದ್ದು ಒಂದು ಪಡೆ ಕಟ್ಕೊಂಡಿದ್ನಲ್ಲ, ಅವ್ರುಗಳಿಂದ ಇನ್ನೂ ಒಂದಷ್ಟು ಹೆಚ್ಚು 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 ಪ್ರಚಾರ ಮಾಡಿಸ್ತಾ ಹೋದ. ಇದು ಹೆಂಗೆ ಅಂದರೆ ತನ್ನ ತಪ್ಪಡೆ ತಾನೇ ಬಡ್ಕೊಳ್ಳೋದು, ಹಂಗೆ ಅದನ್ನು ಮಾಡಿಸ್ತಾ ಹೋದ. ಒಂದು ವರ್ಗ ಆ ಹೇಳಿದ್ದಕ್ಕೆಲ್ಲ ಚಪ್ಪಾಳೆಯನ್ನು ಹೊಡಿತಾ ಹೋಗ್ತಾರೆ. ಈ ವೇದಿಕೆಯಲ್ಲೂ ಕೂಡ ಇದನ್ನು ಹೇಳಿದಾಗ ಅಲ್ಲೊಂದಷ್ಟು ಜನ ಚಪ್ಪಾಳೆಯನ್ನು ಹೊಡೆದ್ರು. ಎಲ್ಲಿ ತನಕಪ್ಪ ನೀವು ಹುಡುಗಿಯರು ಸಿಕ್ಕಿಲ್ಲ ಅಂತ ಕೊರಗ್ತೀರಾ, ಪಕ್ಕದ ಸಮುದಾಯಕ್ಕೂ ನೋಡ್ರಲ್ಲ ಅಂತ ಹೇಳ್ದಾಗ್ಲೂ ಚಪ್ಪಾಳೆ ಹೊಡಿತಾರೆ. ಅವ್ರು ಸುಮ್ಮನೆ ಅರ್ಥ ಮಾಡ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ. ಅಥವಾ ಹಿಂದೂಗಳು ಅಂತ ಅನ್ನಿಸ್ಕೊಂಡಿರೋರೆ, ಏನು ಹಿಂದೂಗಳು ಅಂತ ಅನ್ನಿಸ್ಕೊಂಡವ್ರು ಇರೋದಾರಲ್ಲ, ಅದೇ ಹಿಂದೂ ಧರ್ಮದಲ್ಲಿ, ಯಾಕಂದರೆ ಹಿಂದೂ ಧರ್ಮ ಒಂದು ಜಾತಿಯನ್ನು ಒಳಗೊಂಡಿಲ್ಲ, ಒಂದು ಜಾತಿಯನ್ನು ಒಳಗೊಂಡಿಲ್ಲ, ಒಂದಷ್ಟು ಜಾತಿಗಳನ್ನು ಇವರು ಸೇರಿಸ್ಕೊಂಡ ಮೇಲೆ ಅದು ಹಿಂದೂ ಧರ್ಮ ಅಂತ ಏನು ಹೇಳ್ತಾ ಇದ್ದಾರೆ. ಆ ಹಿಂದೂ ಧರ್ಮದಲ್ಲೇ ಬ್ರಾಹ್ಮಣ ಲಿಂಗಾಯತರನ್ನಾಗಬೇಕು, ಲಿಂಗಾಯತರು ಏನು ಒಕ್ಕಲಿಗರನ್ನು, ಒಕ್ಕಲಿಗರು ಕುರುಬರನ್ನು, ಕುರುಬರು ಕಮ್ಮಾರನೋ, ಕಮ್ಮಾರ ಚಮ್ಮಾರನ್ನೋ, ಚಮ್ಮಾರ ಒಲೆಯನ್ನು, ಒಲೆಯ ಕೊರಚನ್ನೋ, ಕೊರಚ ಕೊರಮನ್ನೋ, ಹೀಗೆ ತಮ್ಮ ಸಮುದಾಯ ಏನು ಹಿಂದೂ ಧರ್ಮ ಅಂತ ಹೇಳ್ಕೊಂಡಿರೋಂಥವ್ರೆ ಆ ಒಂದು ಜಾತಿಯವರು ಇನ್ನೊಂದು ಜಾತಿಯವರನ್ನ ಮದುವೆ ಆದಾಗ್ಲೇನೆ ರಕ್ತಪಾತಗಳಾಗೋಗಿದಾವಿಲ್ಲಿ, ರಕ್ತಪಾತಗಳಾಗಿದ್ದಾವೆ. ಅಷ್ಟೇ ಯಾಕೆ, ಒಂದೇ ಸಮುದಾಯದಲ್ಲೇ ಇಷ್ಟಪಟ್ಟು ಅವರು ಲವ್ ಮಾಡಿ ಓಡ್ಬೋದಾಗ್ಲೂ ರಕ್ತಪಾತಗಳು ನಡೆದಿದ್ದಾವೆ ಇಲ್ಲಿ. ರಕ್ತಪಾತಗಳು ನಡೆದಿದ್ದಾವೆ. ಅಂಥದ್ರಲ್ಲಿ ಇನ್ನೊಂದು ಸಮುದಾಯ ಇದೆಯಲ್ಲ, ಆ ಸಮುದಾಯದಲ್ಲಿ ನೋಡಿ ಅಲ್ಲೂ ಹುಡುಗಿಯರಿದ್ದಾರೆ, ಅವ್ರನ್ನೂ ಮದುವೆ ಆಗಿ ಅಂತ ಹೇಳ್ತಾರಲ್ಲ. ಈ ಬೇರೆ ಧರ್ಮದ ಹಿಂದೂ ಧರ್ಮದ ಹುಡುಗರು ಬೇರೆ ಧರ್ಮದ ಹುಡುಗಿಯರನ್ನ ಮದುವೆ ಆಗಿ ಬಂದ್ರೆ ಇವರು ಏನೆಲ್ಲ ಶಾಸ್ತ್ರ ಮಾಡಿ ಮನೆ ತುಂಬಿಸ್ಕೊಳ್ತಾರ? ಹೋಗ್ಲಿ ಒಪ್ತಾರ? ಚಪ್ಪಾಳೆ ಹೊಡೆದಿರಂಥವ್ರೆ ಒಪ್ತಾರ? ನಾಳೆ ನಿಮ್ಮ ಮಕ್ಕಳು ಬೇರೆ ಜಾತಿಯ ಅಥವಾ ಬೇರೆ ಧರ್ಮದ ಹುಡುಗಿಯನ್ನ ಮದುವೆ ಆಗಿ ಬಂದ್ರೆ ನೀವು ಶಾಸ್ತ್ರಗಳೆಲ್ಲ ಮುಗಿಸಿ ಬಾಮ್ಮ ನನ್ನ ಸೊಸೆ ಅಂತ ಹೇಳ್ಬಿಟ್ಟು ಬಂದ ತಕ್ಷಣನೇ ಅವ್ರಿಗೆ ಒಳಗೆ ತುಂಬಿಸ್ಕ ಮನೆಗೆ ಕರ್ಕೊಂಡು ಏನ್ ಹಂಗೆ ಬೀಗದಕಿ ಕೊಟ್ಬಿಡ್ತಾರ? ಮನೆ ಯಜಮಾನಿಕೆ ಕೊಟ್ಬಿಡ್ತಾರ? ಅಲ್ಲಿ ಯಾರು ಈ ಸೂಲಿಬೆಲೆ ಭಾಷಣ ಕೇಳಿ ಚಪ್ಪಾಳೆ ಹೊಡೆದ್ರಲ್ಲ, ಅಲ್ಲಿ ಎಷ್ಟು ಜನ ಇದ್ರು ಅಷ್ಟೇ ಜನ ಒಂದ್ಸರಿ ಅಂತರಾತ್ಮವನ್ನ ಕೇಳ್ಕೊಳ್ಳಿ, ಆತ್ಮಸಾಕ್ಷಿನ ಕೇಳ್ಕೊಳ್ಳಿ. ಚಪ್ಪಾಳೆ ಹೊಡೆಯೋದೇನೋ ಹೊಡೆದ್ಬಿಟ್ರು. ತಮ್ಮದೇ ಮನೆಯಲ್ಲಿ ಮಗನೋ ಅಥವಾ ತಮ್ಮನೋ ಇನ್ಯಾರೋ ಹುಡುಗರು ಬೇರೆ ಧರ್ಮದ ಹುಡುಗಿಯರನ್ನ ಮದುವೆ ಆಗಿ ಕರ್ಕೊಂಡ್ಬಂದ್ರೆ ಇವ್ರು ಮನೆ ಕರ್ಕೊಂಡ್ಬಿಡ್ತಾರ? ಅಥವಾ ಬೇಡ ಇವ್ರಿಗೆ ಹೇಳಿ ಬರ್ರಿ ನಾವು ಅಂತ ಧರ್ಮದಲ್ಲಿ ಇಂಥ ಹುಡುಗಿನ ನನ್ನ ಮದುವೆ ಇದನ್ನೇನು ಇಷ್ಟಪಟ್ಟಿದ್ದೀನಿ, ಅವ್ರ ಮನೆಗೆ ಹೆಣ್ ಕೇಳಕ್ ಹೋಗೋಣಂತ ಕರ್ಕೊಂಡು ಹೋಗ್ತಾರ? ಚಪ್ಪಾಳೆ ತಟ್ಬಿಡ್ರಿ. ಇಂಥ ಹಿಟ್ ಅಂಡ್ ರನ್ ಭಾಷಣಗಳನ್ನು ಕೇಳಿ, ಚಪ್ಪಾಳೆ ಹೊಡೆಯೋದೇನಕ್ಕೆ? ಅಲ್ಲಿ ಪ್ರಶ್ನೆ ಮಾಡ್ಬೇಕಲ್ಲ ನೀನು. ಆ ವೇದಿಕೆ ಏನು, ಆ ವೇದಿಕೆ ಅಲ್ಲಿ ಸಬ್ಜೆಕ್ಟ್ ಏನು, ಆ ವಿಷಯ ಏನು, ಅದಕ್ಕೆ ಸಂಬಂಧಪಟ್ಟಂಗೆ ಮಾತಾಡಪ್ಪ. ಅದನ್ನು ಬಿಟ್ಬಿಟ್ಟು ನಮ್ಮ ಹುಡುಗರೆಲ್ಲ ಬೇರೆ ಯಾವುದೋ ಹುಡುಗಿಯರನ್ನ ಕರ್ಕೊಂಡು ಓಡೋಗಂಗೆ ಮಾಡ್ಬಿಡ್ತೀರಾ ಅಂತ. ಮತ್ತು ಇನ್ನೊಂದೇನಂದರೆ, ಇಲ್ಲಿ ಪಕ್ಕದ ಸಮುದಾಯ ಅಂತ ಹೇಳಿದ್ರೆ ಅವರು ಇನ್ನೇನು ಜೈನ, ಬೌದ್ಧ, ಸಿಖ್ ಅವ್ರು ಯಾರ್ದು ಹೇಳಿಲ್ಲ, ಮುಸ್ಲಿಮ್ದೇ, ಮುಸ್ಲಿಂ ಹೆಣ್ಮಕ್ಳು ಮುಸ್ಲಿಂ ಹುಡುಗಿಯರನ್ನೇ ಗುರಿಯಾಗಿ ಇಟ್ಕೊಂಡೇ ಹೇಳ್ತಾರೆ, ಪಕ್ಕದ ಹುಡುಗಿಯರನ್ನ ನೋಡಿ ಅಂತ. ಇನ್ನೊಂದು ನೆನಪಿರ್ಲಿ, ಮುಸ್ಲಿಂ ಹುಡುಗರು ಇವರೇನೋ ಹೋಗ್ಬಿಟ್ಟು ಮದುವೆ ಆಗೋ ತನಕ ಒಂದು ರೀತಿ ಇರುತ್ತೆ, ಮದುವೆ ಆದ್ಮೇಲೆ ಎಂಥ ಗಂಡಸು ಕೂಡ ಹೆಂಡ್ತಿ ಮಾತನ್ನೇ ಕೇಳಬೇಕು. ಅವ್ರ ಮದುವೆ ಆದ್ಮೇಲೆ ಆ ಹುಡುಗಿನ ಕರ್ಕೊಂಡು ಬಂದು ನಿನ್ನ ಧರ್ಮಕ್ಕೆ ಸೇರ್ಸ್ಕೊಳ್ತಾಳಂತ ನಿನಗೇನು ಗ್ಯಾರಂಟಿ? ಆ ಹುಡುಗಿ ಇವನನ್ನೇ ಕರ್ಕೊಂಡು ಹೋಗಿ ಅವ್ರ ಜಾತಿಗೆ ಸೇರ್ಸ್ಕೋಬೋದಲ್ಲ, ಅವ್ರ ಧರ್ಮಕ್ಕೆ ಸೇರ್ಸ್ಕೋಬೋದಲ್ಲ. ಏನು ಇದರ ಅರ್ಥ ಏನು? ಏನು ಇದೆಲ್ಲವನ್ನು ಚಕ್ರವರ್ತಿ ಏನು ಸೂಲಿಬೆಲೆ ಯೋಚನೆ ಮಾಡ್ದ? ಸುಮ್ಮನೆ ಭಾಷಣ ಮಾಡ್ಬಿಡದ? ಮತ್ತೆ ಏನು ಇಲ್ಲ, ಒಂದ್ ರೀತಿ ಹಿಂಗ್ ಮಾಡ್ಬಿಡ್ಲಿ, ನನ್ನ ಮಾತನ್ನು ಕೇಳಂತವ್ರು ಇದಾರೆ ಒಂದಷ್ಟು ಜನ ಹುಡುಗರು, ಅವ್ರು ಈಗ ಮಾಡ್ಬಿಡ್ಲಿ, ರಕ್ತಪಾತಗಳಾಗ್ಬಿಡ್ಲಿ ಅಂತನಾ? ಸುಮ್ಮನೆ ಯೋಚನೆ ಮಾಡ್ರಿ, ಸುಮ್ಮನೆ ಯೋಚನೆ ಮಾಡ್ರಿ. ಎಲ್ಲೆಲ್ಲೆಲ್ಲೆಲ್ಲೆಲ್ಲಿ ಈ ಹಿಂದೂ ಮುಸ್ಲಿಂ ಗಲಾಟೆಗಳಾಗಿದ್ದಾವೆ, ಈ ರೀತಿ ಧರ್ಮದ ಗಲಾಟೆಗಳಾಗಿದಾವಲ್ಲ, ಆ ಗಲಾಟೆಯಲ್ಲಿ ಪ್ರತ್ಯಕ್ಷವಾಗಿ ಸೂಲಿಬೆಲೆ ಒಂದ್ರಲ್ಲಿದಾರ, ಒಂದ್ರಲ್ಲಿ FIR ಹಾಕ್ಸ್ಕೊಂಡಿದ್ರೆ. FIR ಬಿದ್ದಿರೋದೇನಂದ್ರೆ ಅಲ್ಲಿ ಆ ಭಾಷಣ ಮಾಡಿದ್ದ, ಇಲ್ಲಿ ಈ ಭಾಷಣ ಮಾಡಿದ್ದ, ಹಿಂಗಂದ ಹಂಗಂದ ಅಂತ FIR ಬಿದ್ದಿದಾವ ಅಷ್ಟೇ. ಯಾವುದೇ ಗಲಾಟೆಯಲ್ಲಿ ಮುಂದೆ ನಿಂತಿಲ್ಲ ಹುಡುಗರು. ಅವ್ರೇನೋ ಒಂದಷ್ಟು ಜನ ರೆಡಿ ಆಗ್ತಿರ್ತಾರಲ್ಲ, ಅವ್ರಿಗೆ ಹೋಗ್ಬಿಟ್ಟು ಏನೇನೋ ತುಂಬಿ ಬಂದ್ಬಿಡೋದು ಮೊದಲೇ.
ಇಲ್ಲ ಎಲ್ಲ ಮುಗ್ದೋಗಿರುತ್ತೆ. ಆಗ ಅಲ್ಲೋಗಿ ಒಂದಷ್ಟು ತಿಪ್ಪೆ ಸಾರಿಸೋದಕ್ಕೆ ಹೋಗಿ, ಓ ಹೀಗೆ ಹಾಗೆ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಅನ್ಕೊಂಡು ಆಮೇಲೆ ಸ್ಟೇಷನ್ಗೆ ಹೋದೆ, ಅಲ್ಲೋದೆ ಇಲ್ಲೋದೆ, ಆ ವೇದಿಕೆಯಲ್ಲಿ ಮಾತಾಡಿದೆ, ಇವ್ರ ಹತ್ರ ಮಾತಾಡಿದೆ, ಇದು. ಆದರೆ ಅಲ್ಲಿ ನಿಜವಾಗೂ ಏನು ಅವ್ರ ತಲೆಗೆ ತುಂಬಿ ಕಳಿಸಿರ್ತಾನಲ್ಲ, ಅಲ್ಲಿ ಎಲ್ಲೂ ಮುಂದೆ ನಿಂತ್ಕೊಂಡಿರಲ್ಲ, ಹಾಗೆಲ್ಲೂ ಇರಲ್ಲ ಯಾವ ಗಲಾಟೆಯಲ್ಲಿ. ಯಾಕಂದ್ರೆ ಯಾವನೋ ಸಾಯೋದು ಯಾವನೋ, ಕೇಸ್ ಹಾಕ್ಸ್ಕೊಳ್ಳೋದು ಯಾವನೋ, ಜೈಲ್ ಪಾಲಾಗೋದು ಯಾವನ್ ಬೇಕಾದ್ರೆ ಆಗೋಗ್ಲಿ. ಅದೇ ರೀತಿಯ ಇನ್ನೊಂದು ಭಾಗ ಇದು. ಎಲ್ಲವೂ ಮುಗ್ದೋಗಿದಾವೆ ಈಗ. ಮೋಸ್ಟ್ಲಿ ಸೂಲಿಬೆಲೆ ತಲೆ ಖಾಲಿಯಾಗಿದೆ. ಯಾಕಂದ್ರೆ ಎಲ್ಲ ಕಡೆಗೂ ಎಲ್ಲ ವಿಷಯ ಹೇಳ್ಬಿಟ್ಟಿದ್ದಾರೆ. ಈಗ ಹೊಸದು ಯಾವ್ದಾದ್ರು ಬೇಕಲ್ಲ, ಹೊಸದು ಯಾವ್ದಾದ್ರು ಬೇಕಲ್ಲ. ಅದಕ್ಕೆ ಈ ಹುಡುಗರು ಮದುವೆದು ಹಿಡ್ಕೊಂಡಿತ್ತು. ಯಾರು ಬಂದು ಹೇಳಿದ್ದಾರೆ? ಇಲ್ಲಪ್ಪ ನಮಗೆ ಹುಡುಗಿಯರು ಸಿಗ್ತಿಲ್ಲ, ನಮಗೆ ಹುಡುಗಿಯರು ಸಿಗ್ತಿಲ್ಲ ಅಂತ ಯಾರು ಹೇಳ್ತಿದ್ದಾರೆ? ನಿನ್ನ ಸಮುದಾಯದಲ್ಲಿ ಏನೋ ಹುಡುಗಿಯರ ಕೊರತೆ ಇರ್ಬೋದು, ಇನ್ನು ಯಾವ ಸಮುದಾಯದಲ್ಲೂ ಹುಡುಗಿಯರ ಕೊರತೆಗಳೇನಿಲ್ಲ. ಅವರವರು ಹೇಳ್ತಾರಲ್ಲ, ಒಂದು ಹೆಣ್ಣಿಗೆ ಒಂದು ಗಂಡು ನಿಶ್ಚಯ ಆಗಿರ್ತದೆ ಅಂತ. ನಿಮ್ಮದೇ ಏನು ಧರ್ಮಶಾಸ್ತ್ರಗಳಲ್ಲಿ ಹೇಳ್ತೀರಿ, ಒಂದು ಗಂಡು ಒಂದು ಹೆಣ್ಣಿಗೆ ಏನು ಜೋಡಿ ಅದು ಸ್ವರ್ಗದಲ್ಲೇ ನಿಶ್ಚಯ ಆಗಿರುತ್ತೆ ಅಂತ. ಅಲ್ಲ, ಹಿಂದೂ ಧರ್ಮದಲ್ಲೇ ಅಂತ ಅನ್ಕೊಂಡಾಗ ಈ ಹತ ಏನು ಒಂದಷ್ಟು ಜಾತಿಗಳಲ್ಲಿ ಒಂದು ಜಾತಿಯವರು ಇನ್ನೊಂದು ಜಾತಿಯವರೇ ಒಪ್ಪದೇ ಇದ್ದಾಗ ಒಪ್ಕೊಳ್ತಾನೆ ಇಲ್ಲ ಇವತ್ತಿಗೂ. ಹಾಗಾಗಿನೇ ಅಂಬೇಡ್ಕರ್ ಹೇಳ್ತಾರೆ, ಹಿಂದೂ ಧರ್ಮ ಅಸಮಾನತೆಯ ತವರು ಅಂತ ಅಲ್ವಾ? ನಿನ್ನದೇ ಧರ್ಮದಲ್ಲಿ ಇಷ್ಟೊಂದು ಜಾತಿಗಳಲ್ಲೇ ಒಂದು ಒಮ್ಮತ ಇಲ್ಲ, ಒಮ್ಮತ ಇಲ್ಲ ಅಂಥದ್ರಲ್ಲಿ ನೀನು ಇನ್ನೊಂದು ಜಾತಿಯ ಹುಡುಗಿಯನ್ನು ನೋಡಿ ಮದುವೆ ಆಗಿ ಬರ್ರಿ, ಅವ್ರ ಪಾಪ ನೀಟಾಗಿ ಮನೆಗೇನು ಕರ್ಕೊಂಡ್ಬಿಡ್ತಾರೆ. ಇನ್ನಾದರೂ ಪೋಷಕರು ಇದ್ರ ಬಗ್ಗೆ ಭಾಳ ಗಂಭೀರವಾಗಿ ಯೋಚನೆ ಮಾಡಬೇಕು, ಗಂಭೀರವಾಗಿ ಯೋಚನೆ ಮಾಡಬೇಕು. ಯಾರು ಈ ಸೂಲಿಬೆಲೆ ಭಾಷಣ ಕೇಳ್ಕೊಂಡು ಚಪ್ಪಾಳೆ ಹೊಡೆಯೋರು, ಸೂಲಿಬೆಲೆ ಹೇಳಿದ ತಕ್ಷಣವೇ ಅದನ್ನೇ ಏನೋ ಒಂದಷ್ಟು ಕೇಳೋದಕ್ಕೋ ಸೂಲಿಬೆಲೆ ಭಾಷಣ ಕೇಳೋಕೆ ಹೋಗೋರು, ಸೂಲಿಬೆಲೆನ ಫಾಲೋ ಮಾಡ್ತಿರೋ ಅಂಥ ಪೋಷಕರೆಲ್ಲರೂ ನಿಮ್ಮ ಮಕ್ಕಳ ಬಗ್ಗೆ ಒಂದು ಎಚ್ಚರ ಇಟ್ಕೊಳ್ಳಿ, ಒಂದು ಒಂದು ಒಂದೇನು ಗಮನ ಹರಿಸಿರ್ರಿ, ಅವ್ರ ಬಗ್ಗೆ ಯಾವಾಗಲೂ ಒಂದು ಕಣ್ಣಿಟ್ಟಿರ್ರಿ. ಯಾಕಂದ್ರೆ ಹಿಂಗೆ ಹೇಳಿ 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 ನಿಮ್ಮ ಮಕ್ಕಳನ್ನ ದಾರಿ ತಪ್ಪಿಸಿ ಇನ್ನೇನೋ ಆಗೋ ರೀತಿ ಮಾಡಿಟ್ಬಿಡ್ತಾನೆ ಅಲ್ವಾ? ಇಲ್ಲಿ ಲವ್ ಮಾಡಿ ಮದುವೆ ಆಗೋದು ತಪ್ಪೇನಲ್ಲ, ತಪ್ಪೇನಲ್ಲ. ಆದರೆ ಯಾರು ಹೇಳ್ತಾ ಇದ್ದಾರೆ, ಹೇಳಂಥ ಸಂದರ್ಭ ಯಾವುದು ಅನ್ನೋದನ್ನ ಯೋಚನೆ ಮಾಡಬೇಕು. ಸೂಲಿಬೆಲೆ ಅಂತರ್ಧರ್ಮೀಯ ಅಂತರ್ಜಾತೀಯ ವಿವಾಹವನ್ನೇನು ಉತ್ತೇಜನ ಕೊಡ್ತಿಲ್ಲ. ಒಂದು ದ್ವೇಷದಿಂದ ನಾವು ಯಾವುದೋ ಒಂದು ಹಳೇದೊಂದು ಈ ಒಂದೇನು ಬೇಜಾನ್ ಸಿನಿಮಾಗಳು ನೋಡಿದ್ದೀರಿ, ಯಾವುದೋ ಒಂದು ಹಳೆ ದ್ವೇಷದಿಂದ ಒಂದು ಹುಡುಗಿನ ಲವ್ ಮಾಡಿ ಮದುವೆ ಆಗ್ಬಿಡೋದು, ಆ ನಂತರ ಇಡೀ ಜೀವನ ಪೂರ ಆಕೆಗೆ ಚಿತ್ರಹಿಂಸೆ ಕೊಟ್ಕೊಂಡು ಬದುಕೊಂಡು ಹೋಗೋದು, ಜೀವನ ಪೂರ ಹಂಗೆ ಕಳೆದು ಬಿಡೋದು. ಅಂದ್ರೇನು, ಹಿಂದೂ ಧರ್ಮದ ಯುವಕರು ಅವರು ಮುಂದಿನ ಸಂಸಾರಗಳು ಸುಖವಾಗಿ ಇರಬಾರ್ದಲ್ವಾ, ಸುಖ ಸಂಸಾರ ನಡೆಸಬಾರ್ದವರು. ದ್ವೇಷದಿಂದ ಒಂದು ಧರ್ಮದ ಹುಡುಗಿಯರನ್ನ ಮದುವೆ ಆಗಬೇಕು, ಆ ನಂತರ ಆ ಹುಡುಗಿ ಜೊತೆಗೆ ಬದುಕಿರೋ ತನಕನೂ ದ್ವೇಷ ಸಾಧನೆ ಮಾಡ್ಕೊಂಡೇ ಹೋಗ್ಬೇಕು ಅಂತನಾ? ಯಾಕಂದ್ರೆ ದ್ವೇಷದಿಂದ ಆಗಿರುವಂಥವು ದ್ವೇಷನೇ ಬಿತ್ತುತ್ತಾ ಹೋಗ್ತವೆ. ಸೂಲಿಬೆಲೆ ಅರ್ಥನೂ ಇದೆ. ಎತ್ತಿ ಕಟ್ಟಿ ಒಂದು ಯಾವುದೋ ಒಂದು ಹಿಡನ್ ಅಜೆಂಡಾ ಇಟ್ಕೊಂಡು ಒಂದು ಯಾವುದೋ ಒಂದು ಬೇರೆ ಧರ್ಮದ ಹುಡುಗಿಯನ್ನ ಮದುವೆ ಆಗಿ ಆ ಹುಡುಗಿನ ಯಾವ ಒಂದು ದ್ವೇಷನ ಇಟ್ಕೊಂಡು ನೀವು ಮದುವೆ ಆಗಿರ್ತೀರೋ ಅದನ್ನೇ ನೀವು ಜೀವನ ಪರ್ಯಂತ ಅವ್ರ ಮೇಲೆ ಅಪ್ಲೈ ಮಾಡ್ತಾ ಹೋಗೋದು. ಅಂದರೆ ಸುಖವಾಗಿ ಬದುಕಲೇಬಾರ್ದು ಅವ್ರು, ಆದರೂ ಕೂಡ ಸುಖವಾಗಿ ಬದುಕಬಾರ್ದು, ಇದರ ಅರ್ಥನ? ಅಥವಾ ಗೊತ್ತಿಲ್ಲದೆ ಒಳೊಳಗೇನಾದರೂ ಆ ಧರ್ಮದವರ ಜೊತೆಗೆ ಏನಾದರೂ ಮಿಂಗಲ್ ಆಗಿದ್ದೀರಾ, ನಮ್ಮ ಹುಡುಗರ್ನೆಲ್ಲ ನಿಮ್ಮ ಹುಡುಗಿಯರಿಗೆ ಮದುವೆ ಆಗಂಗೆ ಮಾಡಿ, ಆ ನಂತರ ಇಲ್ಲಿದ್ದಂಥ ಹುಡುಗರೆಲ್ಲ ಹುಡುಗರು ನೀವು ಮತಾಂತರ ಮಾಡ್ಕೊಂಬಿಡಿ, ನಿಮ್ಮ ಧರ್ಮಕ್ಕೆ ಸೇರಿಸ್ಕೊಂಬಿಡಿ ಹುಡುಗರ್ನ ಅಂತ ಏನಾದ್ರು ಒಳ ಒಪ್ಪಂದ ಏನಾದ್ರು ಆಗಿದೆಯಾ ಸೂಲಿಬೆಲೆ? ಎಷ್ಟು ಈಸಿಯಾಗಿ ಪಕ್ಕದ ಹುಡುಗಿಯರು ನೋಡ್ರಿ ಅಂದ್ರೆ ಏನು, ಹುಡುಗಿಯರು ಏನಂದ್ರೆ ಅಷ್ಟಿದಾ? ಹೆಣ್ಮಕ್ಳು ಅಂತಂದ್ರೆ ಅಷ್ಟು ದಾಸ್ತಿರನ? ಸಿಕ್ಕಿಲ್ಲ ಅಂತಂದ್ರೆ ಒಂದು ಅದಕ್ಕೊಂದು ಸೌಹಾರ್ದತೆ ಇರ್ತದೆ. ಅಂದ್ರೆ ಇಲ್ಲಿ ಲವ್ ಅನ್ನೋದು ಒಬ್ಬ ವ್ಯಕ್ತಿ ಹೇಳಿದ ತಕ್ಷಣ ಹುಟ್ಟುತ್ತಾ? ಹುಟ್ಟೋದಾ? ಲವ್ಗಳೆಲ್ಲ ಯಾರೋ ಹೇಳಿದ ತಕ್ಷಣ ಹುಟ್ಟೋದಾ? ಹೇ ನೀವು ನೋಡ್ಬಿಡ್ರಿ ಹೋಗ್ಬಿಟ್ರ ಅಂದ್ರೆ ಅದೇನು ಒಂದು ಅವರಿಗೆ ಸುಮ್ಮನೆ ಒಂದು ದ್ವೇಷನ ತುಂಬಿ ಆ ರೀತಿಯಾಗಿ ಅಂದ್ರೇನು, ಅಲ್ಲಿ ಅಕಸ್ಮಾತ್ ಯಾರಾದರೂ ಬೇರೆ ಧರ್ಮದ ಹೆಣ್ಮಕ್ಳು ಹೋಗ್ತಾ ಇದ್ರೆ ಅವ್ರನ್ನೆಲ್ಲ ಸುಮ್ಮನೆ ಲವ್ ನೆಪದಲ್ಲಿ ಅವ್ರನ್ನ ಚುಡಾಯಿಸಕ್ಕೆ ಹೋಗೋದು, ಅಂಥದ್ದೊಂದು ಅರಾಜಕತೆಯನ್ನು ಸೃಷ್ಟಿ ಮಾಡೋದಕ್ಕೆ ಇಂಥ ಹೇಳಿಕೆಗಳನ್ನ ಕೊಟ್ಕೊಂಡು ತಿರುಗೋ ಕೆಲಸನ. ಯಾಕಂದ್ರೆ ಸಂಸಾರದ ಜವಾಬ್ದಾರಿ ಇದ್ರೆ, ಸಂಸಾರದ ಜವಾಬ್ದಾರಿಯನ್ನ ಹೊತ್ತುಕೊಂಡಂತಹ ಯಾರೂ ಕೂಡ ಈ ರೀತಿಯ ಮಾತುಗಳನ್ನ ಆಡಲ್ಲ. ಯಾಕಂದ್ರೆ ಆ ಸೂಲಿಬೆಲೆಗೆ ಅಂಥದ್ದೇನೂ ಇಲ್ಲ. ಸಂಸಾರ ಒಂದು ಜವಾಬ್ದಾರಿ, ಮತ್ತೆ ನಾನು ಒಂದು ಕೆಲಸವನ್ನ ಮಾಡಿ ಆ ಕೆಲಸದಿಂದ ದುಡಿದು ನನ್ನ ಮನೆಯನ್ನು ಸಾಕ್ತೇನೆ ಅನ್ನುವಂಥ ಒಂದು ಮನಸ್ಥಿತಿ ಇರೋರು ಯಾರು ಕೂಡ ಇಂಥದ್ದನ್ನ ಹೇಳ್ಕೊಂಡು ಹೋಗಲ್ಲ. ಪಾಪ ಏನು ಒಂದು ಯಾವುದೋ ಒಂದು ಪಕ್ಕದ ಹುಡುಗಿಯರು ನೋಡ್ರಿ ಅವ್ರು ಸಿಕ್ಬಿಡ್ತಾರೆ. ಪಾಪ ಈಸಿಯಾಗಿ ಏನು ಹೆಣ್ಮಕ್ಳು ಅಂತಂದ್ರೆ ಏನು ಹೆಣ್ಣಿನ ಬಗ್ಗೆ ಅಷ್ಟು ತಾಸ್ತಾರನ? ಅದು ಯಾವುದೇ ಧರ್ಮದರಾಗಿರ್ಬೋದು, ಯಾವುದೇ ಧರ್ಮದರಾಗಿರ್ಬೋದು.
ಹೆಣ್ಣು ಅಂದರೆ ಅಷ್ಟು ತಾಸ್ತಾರೆ. ಇವ್ರೇನು ದಾರ್ಯಾಗ ಹುಡ್ಕೊಂಡು ಹೋದ ತಕ್ಷಣ ಸಿಕ್ಬಿಡ್ತಾರೆ. ಅವ್ರು ಹಿಂಗೆ ಹೋಗಿ ಹಿಂಗೆ ನೋಡಿದ ತಕ್ಷಣನೇ ಅಪ್ಪಾ ಅಂತ ಹೇಳ್ಬಿಟ್ಟು ಹಿಂದೆ ಓಡಿ ಬಂದ್ಬಿಡ್ತಾರ. ಏನು ಮಾತಾಡ್ತಾರೆ? ಮತ್ತೆ ಜನ ಚಪ್ಪಾಳೆ ಹೊಡಿತಾರಲ್ರಿ ಇಂಥ ಭಾಷಣಗಳಿಗೆ. ಇಂಥ ಭಾಷಣಕ್ಕೆ ಯಾವುದಾದ್ರೂ ಚಪ್ಪಾಳೆ ಹೊಡಿತಾನ? ಹಿಂದೆ ಎಲ್ಲರೂ ಭಾಳ ದೊಡ್ಡ ದೊಡ್ಡ ಮಹನೀಯರು ಕೂಡ ಹೇಳಿದ್ದಾರೆ, ಅಂತರ್ಜಾತಿ ವಿವಾಹವನ್ನು ಉತ್ತೇಜಿಸಿದ್ದಾರೆ. ಆದರೆ ಅದು ದ್ವೇಷದಿಂದ ಅಲ್ಲ, ಸಹಬಾಳ್ವೆಯಿಂದ ಇಲ್ಲಿ ಜೀವನ ಮಾಡಬೇಕು, ಎಲ್ಲರೂ ಕೂಡ ಒಂದಾಗಬೇಕು, ಇಲ್ಲಿ ಜಾತಿಯ ಮಧ್ಯದಲ್ಲಿ ಒಂದು ವೈಷಮ್ಯವನ್ನು ತೊಡೆದಾಕ್ಬೇಕು ಅನ್ನೋ ಕಾರಣಕ್ಕೆ. ಇಲ್ಲಿ ಸೂಲಿಬೆಲೆ ಹೇಳ್ತಿರೋದು ಅದೆಲ್ಲ ದ್ವೇಷದಿಂದನೇ. ಯಾಕಂದ್ರೆ ಇಲ್ಲಿ ತನ್ನದೇನೋ ಏನೇನೋ ಅಂದ್ಕೊಂಡಿದ್ದಾನೆ, ಅದು ವರ್ಕೌಟ್ ಆಗುತ್ತೆ ನನಗೆ, ಇದು ವರ್ಕೌಟ್ ಆಗುತ್ತೆ, ಅವ್ರು ಯಾರಾದ್ರೂ ಕರೆದು MLA seat ಕೊಡ್ತಾರೆ, ಇನ್ಯಾರೋ MP seat ಕೊಡ್ತಾರೆ ಅಂತ ಹೇಳ್ಬಿಟ್ಟು ಇವೆಲ್ಲ ಮಾಡ್ತಿದ್ದಾರೆ. ಇವೇನು ಆಗ್ಲಿಲ್ದಾಗ ಇನ್ನೊಂದು 5 ವರ್ಷ, ಇನ್ನೊಂದು 5 ವರ್ಷ, ಯಾಕಂದ್ರೆ ಆಗಲೇ ಮದುವೆ ವಯಸ್ಸು ಮುಗ್ದೋಗೈತೆ. ಇನ್ನೊಂದು 5 ವರ್ಷ ಭಾಷಣ ಮಾಡಿ ಥೂ ಎಷ್ಟು ವರ್ಷ ಸುಮ್ಮನೆ ಹೇಳ್ಕೊಂಡ್ ತಿರುಗಿಬಿಟ್ಟೆ ಅಂತ. ಯಾಕಂದ್ರೆ ಸುಮ್ಮನೆ ಇಂಥ ಭಾಷಣಗಳು ಮಾಡಿ ಇಂಥ ಬರಗಳು ಬರೆದು MP ಆಗಿರುವಂಥ ಉದಾಹರಣೆಗಳಿದಾವಲ್ಲ, ಅಂಥದ್ದೇ ಒಂದು ಅಜೆಂಡಾನ ಇಟ್ಕೊಂಡು ಇಂಥವನ್ನೆಲ್ಲ ಮಾಡಿ ಯಾರೋ ದೃಷ್ಟಿಯಲ್ಲಿ ಏ ಹೌದಪ್ಪ ಇವನು ಪ್ರಖರ ಹಿಂದುತ್ವವಾದಿ ಅಥವಾ ಪ್ರಖರ ಭಾಷಣಕಾರ, ಇವನು ಅಂದ್ಕೊಂಡ್ರೆ ಏನು ಬೇಕಾದ್ರೂ ಮಾಡ್ಬಿಡ್ತಾನೆ ಅಂತ ಅನ್ನಿಸ್ಕೊಂಡು ಒಂದಷ್ಟು ಏನಾದರೂ ಗಿಟ್ಟಿಸ್ಕೋಬೇಕು ಅಂತ ಪಾಪ ನೋಡ್ತಾ ಇದ್ದಾನೆ. ಅದು ಆಗ್ತಿಲ್ಲ. ಅದೇನೇ ಇರಲಿ, ಇಂಥವನ್ನ ಮಾಡ್ಕೊಂಡು ಹೋಗ್ತಿರ್ತಾನೆ. ಆಗಲಿ ಇಷ್ಟೊತ್ತಿಗೆ ಹೇಳಿದಿದ್ರೆ ಏನೇನೋ ಆಗ್ತಿತ್ತು, ಏನೂ ಆಗ್ತಿಲ್ಲ. ತನ್ನ ಭಾಷಣದಿಂದ ಏನೂ ಆಗ್ತಿಲ್ಲ. ಏನು ಯೂಟ್ಯೂಬಿಗೆ ಬಿಟ್ಟಾಗ ಒಂದಷ್ಟು ಲೈಕು, ಶೇರು, ಕಮೆಂಟ್ಸು ಸಿಗ್ಬೋದು ಅಷ್ಟೇ ಅಷ್ಟೇ ಇರಲಿ. ಆದರೂ ದಯವಿಟ್ಟು ಯಾರು ಈ ಚಕ್ರವರ್ತಿಯನ್ನು ಫಾಲೋ ಮಾಡ್ತಿದ್ದಾರಲ್ಲ ಆ ಹುಡುಗರು, ಅವ್ರ ಪೇರೆಂಟ್ಸ್ ಎಲ್ಲ ದಯವಿಟ್ಟು ತಮ್ಮ ಮಕ್ಕಳ ಬಗ್ಗೆ ಒಂದಷ್ಟು ಗಮನ ಹರಿಸಿ. ಇಲ್ಲಿ ಲವ್ ಮಾಡಿ ಮದುವೆ ಆಗೋದು ತಪ್ಪಲ್ಲ, ಆದರೆ ಅದು ಲವ್ ಅನ್ನೋದೇನಿರುತ್ತಲ್ಲ, ಲವ್ ಅಂದ್ರೆ ಅದಕ್ಕೊಂದು ವಿಶಾಲವಾದ ಒಂದು ಅರ್ಥ ಇದೆಯಲ್ಲ, ಆ ರೀತಿ ಆದಾಗ ಅದಕ್ಕೆ ಅದು ಏನೋ ಒಂದು ಅರ್ಥ ಇರುತ್ತೆ. ಅದನ್ನು ಬಿಟ್ಟು ಒಂದು ಯಾವುದೋ ಒಂದು ದ್ವೇಷದಿಂದ ಯಾವುದೋ ಒಂದು ಧರ್ಮದ ಹುಡುಗಿಯನ್ನು ಹೋಗಿ ಮದುವೆ ಆಗಿ ಆನಂತರ ಜೀವನ ಪೂರ ದ್ವೇಷದಲ್ಲೇ ಬದುಕೊಂಡು ಹಿಂಗೇ ಜೀವನ ಕಳೆದೋಗ್ಬಿಡ್ತಾರೆ. ಇಂಥ ಹೇಳಿಕೆ ಕೊಡುವಂಥವ್ರನ್ನ ಯಾರು ಫಾಲೋ ಮಾಡೋದಾಗಲಿ, ಅವ್ರನ್ನ ಅವು ಕೊನೆ ಪಕ್ಷ ಅಂಥ ಭಾಷಣಗಳು ಕೇಳಿಸ್ಕೊಳ್ಳೋದೇ ತಪ್ಪಿಲ್ಲಿ. ಅಂಥವ್ರ ಹೇಳಿಕೆಗಳನ್ನು ಕೇಳಿಸ್ಕೊಳ್ಳೋದೇ ತಪ್ಪು, ಕೇಳಿಸ್ಕೋಬಾರ್ದು. ಲವ್ ಯಾರೋ ಹೇಳಿದ್ರು ಹುಟ್ಟಲ್ಲ, ಅದು ತನ್ನಷ್ಟಕ್ಕೆ ತಾನೇ ಯಾವುದೋ ಒಂದು ಸಂದರ್ಭದಲ್ಲಿ ಹುಟ್ಬಿಡ್ತಾವೆ. ದಯವಿಟ್ಟು ಯುವಕರು ಅರ್ಥ ಮಾಡ್ಕೊಳ್ಳಿ. ಹಾಗೆ ಪೋಷಕರೇ, ನೀವು ಕೂಡ ನಿಮ್ಮ ಮಕ್ಕಳಿಗೆ ಯಾರು ಈ ರೀತಿ ಏನು ಸುಲಿಬೆಲೆ ಅಂಥವ್ರು ಫಾಲೋ ಮಾಡ್ತಿರ್ತಾರಲ್ಲ ಅಂಥವ್ರನ್ನ, ಅಂಥ ಹುಡುಗರು, ಅಂಥ ಪೋಷಕರು ದಯವಿಟ್ಟು ಒಂದು ಗಮನವನ್ನು ನಿಮ್ಮ ಮಕ್ಕಳ ಮೇಲೆ ಇಡಿ. ಇಲ್ಲ ಅಂತಂದರೆ ನಿಮ್ಮ ಮಕ್ಕಳು ನಿಮ್ಮ ಕೈಗೆ ಸಿಗ್ದಂಗೆ ಎಲ್ಲೋ ಓಡಿಸ್ಬಿಡ್ತಾರೆ ಇವರು. ನಿಮ್ಮ ನಿಮ್ಮಲ್ಲೇ ಮಕ್ಕಳನ್ನ ಸೇರ್ದಂಗೆ ಮಾಡೋದು, ತಂದೆ ತಾಯಿ ಮಕ್ಕಳು ಎಲ್ಲ ಛಿದ್ರಪದ್ರಾಗಿ ದೂರ ದೂರ ಹೋಗೋದು ಮಾಡಿಬಿಡ್ತಾರೆ. ಯಾಕಂತಂದರೆ ಒಂದು ಸಮೂಹ ಸನ್ನಿಗೆ ಒಳಗಾದ ಜನ ಇದಾರಲ್ಲ, ಸಮೂಹ ಸನ್ನಿಗೆ ಒಳಗಾದ ಮನಸ್ಥಿತಿಗಳೇನಾಗ್ತವಂದರೆ, ಯಾರು ಯಾರಿಗೆ ಯಾರನ್ನ ಅವ್ರ ಹಿಪ್ನಾಟಿಸಮ್ಗೆ ಒಳಗಾಗಿರ್ತಾರೋ ಅವರು ಇವರಿಗೆ ಏನೋ ಕಂಡಂಗೆ ಆಗ್ತಿರ್ತಾರೆ, ಅವ್ರು ಹೇಳಿದ್ದೆಲ್ಲ ಸತ್ಯ ಅಂತ ತಿಳ್ಕೊಳ್ತಿರ್ತಾರೆ. ಹಾಗಾಗಿ ಇಂಥವನ್ನೆಲ್ಲ ಬಿಡಿಸಿ ನಿಮ್ಮ ಮಕ್ಕಳಿಗೆ ಹೇಳಿ, ನಿಮ್ಮ ಮಕ್ಕಳಿಗೆ ಹೇಳಿ. ಇಲ್ಲಾಂದರೆ ಮುಂದೆ ಸೊಸೈಟಿಯಲ್ಲಿ ಒಂದು ಅರಾಜಕತೆ ಸೃಷ್ಟಿಯಾಗ್ಬಿಡುತ್ತೆ. ನಮಸ್ಕಾರ.